ಇಲ್ರಿ, ನಮ್ಮ ಕಾಗೆ ಸಾಹೇಬ್ರು ಯಾರ ಮೀಡಿಯಾದವ್ರು ಬ್ಯಾರೆ ದೃಷ್ಟಿದಾಗ ವೈರಲ್ ಮಾಡ್ರಿ ಅಂದ್ರೆ ಮನೆ ಹೋಗಿ ಕೈಕಾಲು ಮುರಿತೀವ.
ಆತ ಮಾನಸಿಕ ಅಸ್ವಸ್ಥ ಆರೋಪ ತಳ್ಳಿ ಹಾಕಿದ ಶಾಸಕ ರಾಜು ಕಾಗೆ. ಸಮ್ಮುಖದಲ್ಲಿಯೇ ವ್ಯಕ್ತಿಯೊಬ್ಬ ಮಾಧ್ಯಮದವರಿಗೆ ಆವಾಜ್ ಹಾಕಿದ ವಿಡಿಯೋ ಎಲ್ಲೆಡೆ ಸದ್ದು ಮಾಡುತ್ತಿದ್ದು, ಇದಕ್ಕೆ ತೀವ್ರ ವಿರೋಧ ವ್ಯಕ್ತವಾಗಿದೆ. ಈ ಕುರಿತು ಸ್ವತಃ ರಾಜು ಕಾಗೆ ಪ್ರತಿಕ್ರಿಯೆ ನೀಡಿದ್ದು, ಆತ ಮಾನಸಿಕ ಅಸ್ತವ್ಯಸ್ತ, ಸೆಲ್ಸ್ ಫೋಟೋ ತೆಗೆಯುತ್ತಿದ್ದಾನೆ ಎಂದು ನಾನು ಸುಮ್ಮನಿದ್ದೆ. ಆದರೆ ಈ ರೀತಿಯಾಗಿ ಮಾತನಾಡಿದ್ದು ಖಂಡನೀಯ. ಮಾಧ್ಯಮದವರ ಮೇಲೆ ನನಗೆ ಅಪಾರ ಅಭಿಮಾನವಿದೆ. ಆತ ನನ್ನ ಕಾರ್ಯಕರ್ತನಲ್ಲ, ಅದಕ್ಕೂ ನನಗೂ ಸಂಬಂಧವಿಲ್ಲ ಎಂದು ಆರೋಪ ತಳ್ಳಿಹಾಕಿದ್ದಾರೆ.
ಸೆಲ್ಫಿ ತಗೋತಾ ಇದ್ದಾನ ಅಂತೇಳಿ ನನ್ನ ಗಮನಕ್ಕೆ ಬರ್ತದ. ಸೆಲ್ಫಿ ತಗೋ ಸಂದರ್ಭದಲ್ಲಿ ಏನೋ ಮಾತಾಡಿದ ನಾವು ಟಿವಿ ಅವ್ರ ಬಗ್ಗೆ ಮತ್ತು ಅಲ್ಲಿ ಟಿವಿ ಅವ್ರು ನನ್ನ ಬಗ್ಗೆ ಏನಾದ್ರು ಮಾತಾಡಿದಾರ, ಅದು ನನಗೇನು ಕೇಳಿಸು ಬರಲ್ಲ. ಯಾಕಂದ್ರೆ ವಾದ್ಯ ಮೇಳ ಮತ್ತು ಅಲ್ಲಿ ಲೌಡ್ ಸ್ಪೀಕರ್ ಭಾಳ ಜೋರಾಗಿ ಚಾಲು ಇರ್ತದ. ಜನ ಜಂಗುಳಿ ಜನರ ಬೇಡದಲ್ಲಿ ನನಗೇನು ಕೇಳಿಸ್ ಬಂದಿಲ್ಲ. ಅದು ಕೇಳಿಸ್ ಬರ್ತಿತ್ತಂದ್ರೆ ಅಲ್ಲಿ ನಾನು ಅವನಿಗೆ ಒಂದು ತಿಳಿ ಹೇಳಿ ಅದು ಅಲ್ಲಪ್ಪ ಅಂತೇಳಿ ಹೇಳ್ತಾ ಇದ್ದೆ. ಆದ್ರೆ ನನಗೆ ಇವತ್ತು ವಾಟ್ಸಾಪ್ನಲ್ಲಿ ಬಂದ ನಂತರ ಅದು ನನ್ನ ಗಮನಕ್ಕೆ ಬಂದೈತಿ. ಅಂಥದ್ದು ಯಾವುದು ನಾನು ಸೈಕಿಕ್ ಅದನು ನನ್ನ ಗಮನಕ್ಕೆ ಬಂದಿಲ್ಲ. ನನಗೆ ಮತ್ತು ಅದಕ್ಕೆ ಯಾವ ಸಂಬಂಧನೂ ಇಲ್ಲ ಎಂದು ನನ್ನ 40 ವರ್ಷ ರಾಜಕಾರಣದಲ್ಲಿ ಮಾಧ್ಯಮದವ್ರ ಜೊತೆಗೆ ನಾನು ಎಂದೂ ಸಂಘರ್ಷಕ್ಕೆ ಇಳಿದಿಲ್ಲ. ನನ್ನ ಮತ್ತು ಮಾಧ್ಯಮ ಮತ್ತು ಪ್ರಚಾರ ಮಾಧ್ಯಮದ ಜೊತೆಗೆ ನನ್ನ ಒಳ್ಳೆಯ ಸಂಬಂಧಗಳಿದಾವು. ನಾನು ಅದನ್ನು ಎಂದೂ ಬಿಂಬಿಸಿಲ್ಲ. ನನ್ನ ಎಂದಾದರೂ ಅಂಥದ್ದು ಏನೂ ಮಾಡಿಲ್ಲ. ನನಗೆಲ್ಲ ನನ್ನ ಆರೋಪ ಮತ್ತು ಏನು ಮಾಡ್ತಾ ಇದ್ದಾರೆ ಅದೆಲ್ಲ ಸತ್ಯಕ್ಕೆ ದೂರವಾಗಿದೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.